ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರೇನ? I hope ಎಲ್ಲರೂ ನೀವು ಆರಾಮದಿರಿ ಅಂತ ಹೇಳಿ ತಿಳ್ಕೊಳತ್ತೀನಿ ಫ್ರೆಂಡ್ಸ್. ನಾನು ಆರಾಮದೀನಿ ನೋಡಿರಿ. ಇವತ್ತಿನ ವ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ್. ಇವು ನಾನು ಬೆಳಿಗ್ಗೆನೇ ಎದ್ದು ನೆನೆಸಿಟ್ಟಿದ್ದೆ ನೋಡಿರಿ. ಸಿಪ್ಪೆ ಎಲ್ಲ ಸುಲ್ಕೊಂಡೇನಿ ಈಗ. ಗೋಡಂಬಿ, ಬಾದಾಮಿ ಮತ್ತು ಕೇರ್ ಬೀಜ, ಇವು ಅಕ್ರೋಟ್, ಪಿಸ್ತಾ ಇದೆಲ್ಲ ಸುರ್ಕುರ್ಮ ಐಟಮ್ ನೋಡಿರಿ ಫ್ರೆಂಡ್ಸ್. ನಾನೀಗ ಶಿರ್ಕುರ್ಮ ಹೆಂಗೆ ಮಾಡ್ತೀವಿ ಮುಸ್ಲಿಂ ಶೈಲಿ ಒಳಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡತ್ತೀನಿ ನೋಡಿರಿ ಫ್ರೆಂಡ್ಸ್. ಶೇ ನಾ ಹೆಂಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ ನೋಡಿರಿ. ನೆನೆಸಿಟ್ಕೋಬೇಕು ಫಸ್ಟ್. ನೆನೆಸಿಟ್ಕೊಂಡು ಒಂದು ಮೂರು ನಾಲ್ಕು ತಾಸು ಬೇಕು ನೋಡಿರಿ. ನೆನೆಸಿಟ್ಕೋಬೇಕು ಮೂರು ನಾಲ್ಕು ತಾಸು ತನಕ. ಈ ಥರ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ ನೋಡಿರಿ ನಾನು. ಎಲ್ಲಾನು ಎಲ್ಲಾನು ಕಟ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ಆಮೇಲೆ ಇದಕ್ಕೆ ನಾವಿನ್ನು ಏನು ಹಾಕಬೇಕಪ್ಪ ಅಂತಂದ್ರೆ, ಹಾಕೋರು ದ್ರಾಕ್ಷಿ ಹಾಕ್ತಾರೆ. ದ್ರಾಕ್ಷಿ ಹಾಕಿದ್ರೆ ಹುಳಿ ಆಗುತ್ತೆ, ದ್ರಾಕ್ಷಿ ಹಾಕಂಗಿಲ್ಲ ನಾನು. ಮತ್ತು ಇದು ಉತ್ತತ್ತಿ ಅಂತಾರಲ್ರಿ, ಉತ್ತತ್ತಿನ ನೆನೆಸಿ ಬಿಸಿನೀರೊಳಗೆ ನೆನೆಸಿ ಅದನ್ನು ಹಿಂಗೆ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ತಾರೆ ರೀ. ನಾನು ಅದು ಹಾಕಿಲ್ಲ ನೋಡಿರಿ ಫ್ರೆಂಡ್ಸ, ಅದೊಂದು ಸ್ಕಿಪ್ ಮಾಡೀನಿ. ಈಗ ಬರ್ರಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನಾನು. ನೋಡಿರಿ, ಇಲ್ಲಿ ಡಬ್ರಿ ಬಿಸಿ ಇಟ್ಟೀನಿ, ಇಲ್ಲೇ ಹಾಲಿಗೂ ಇಟ್ಟೀನಿ ನೋಡಿರಿ ಫ್ರೆಂಡ್ಸ್. ಅರ್ಧ ಅಲ್ಲಿ ಅರ್ಧ ಲೀಟ್ರ್ ಪಾವು ಲೀಟ್ರ್ ಹಾಲು ಐತೆ ನೋಡಿರಿ ಇದು. ಇದಕ್ಕೆ ತುಪ್ಪ ಹಾಕ್ಕೊಳ್ಳೋಣ್ರಿ. ತುಪ್ಪ ಹಾಕ್ತೀನಿ ತಡ್ರಿ ಫ್ರೆಂಡ್ಸ್, ಒಂದೇ ಕೈಲೇ ಗಾವಾಗಂಗಿಲ್ಲ, ಹಾಗಾಗಿ ತುಪ್ಪ ಹಾಕಿನ ತೋರಿಸ್ತೀನಿ ನಾನು ನಿಮಗೆ. ಈಗ ನೋಡಿರಿ, ತುಪ್ಪ ಹಾಕೇನಿ. ತುಪ್ಪ ಹಾಕಿದೆ ನೋಡಿರಿ. ಈಗ ಇದಕ್ಕೆ ಇವೆಲ್ಲ ಐಟಮ್ನ ಹಾಕ್ಕೊಳ್ಳೋಣ. ಎಲ್ಲ ಐಟಮ್ನ ಹಾಕ್ಕೊಂಡು ಚಲೋ ತಂಗ ಫ್ರೈ ಮಾಡೋಣ. ಇದು ಚಲೋ ತಂಗ ಫ್ರೈ ಆಗ್ಬೇಕು ನೋಡ್ರಿ, ಕೆಂಪಗೆ ಹುರ್ಕೋಬೇಕಿದು. ಅದನ್ನು ಇಕ್ಕೊಂಡು ಏನಾರ ಐತಿ ನಾನು ಎಡ್ತು ತುಪ್ಪದಾಗ ಹುರ್ಕೋಬೇಕು ನೋಡ್ರಿ ಚಲೋ ತಂಗ. ಇದಕ್ಕಿನ್ನ ಕೊಬ್ಬರಿನೂ ಹಾಕ್ತಾರೆ ಫ್ರೆಂಡ್ಸ್, ಕೊಬ್ಬರಿ ನಾನು ಹಾಕಿಲ್ಲ ನೋಡ್ರಿ, ಹಂಗೆ ಇದ್ದಿದ್ರೊಳಗೆ ಮಾಡಾಕತ್ತೀನಿ. ಕೊಬ್ಬರಿ ಹಾಕಿದ್ರೆ ಮತ್ತು ಟೇಸ್ಟ್ ಆಗುತ್ತೆ. ಮತ್ತು ಇದಕ್ಕೆ ಅಕ್ಕಿ ರುಬ್ಬಿ ಹಾಕ್ತಾರೆ, ಹಾಕೋರು. ನಾನು ಅಕ್ಕಿ ರುಬ್ಬಂಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅದೇ ಗಟ್ಟಿ ಆಗುತ್ತೆ ಅಕ್ಕಿ ರುಬ್ಬಿ ಹಾಕಿದ್ರೆ. ನಾನು ಹಾಲು ಹಾಕ್ಬಿಡ್ತೀನಿ ರೀ, ಅಕ್ಕಿ ರುಬ್ಬಿ ಅದ್ರ ಹಾಲು ಹಾಕ್ತಾರೆ. ನಾನು ಏನೈತಿ ಹಾಲು ಹಾಕ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಹಾಲು ಹಾಕಿ ಮಾಡ್ಕೊತೀನಿ. ಇವು ಕೆಂಪಾಗ್ಬೇಕು ನೋಡ್ರಿ, ಕೆಂಪಾಗೋ ಥರ ನಾವು ಹುರ್ಕೋಬೇಕು ಚಲೋ ತಂಗ. ಒಬ್ಬೊಬ್ರು ಏನು ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಹಾಕಿ ಒಂದೊಂದು ಐಟಮ್ನ ಹುರ್ಕೊಂಡು ತಕ್ಕೊಂತಾರೆ. ನಾನು ಈಗ ಇದೇ ಡಬರಾಗ ಮಾಡಾಕುಂತೀನಲ್ರಿ, ಹಾಗಾಗಿ ಎಲ್ಲ ಒಮ್ಮಕ್ಲೇನ ಹಾಕಿ ಕೆಂಪಾಗೋಂಗೆ ಹುರ್ಕೊಂಡ್ರೆ ಆಯ್ತು ಅಂಥೇಳಿ ಹುರ್ಕೊಳತ್ತೀನಿ ನೋಡ್ರಿ. ಇದು ಹುರ್ಕೊಂಡಾದ್ಮೇಲೆ ತೋರಿಸ್ತೀನಿ ರೀ ನಾನು ಫ್ರೆಂಡ್ಸ್. ಈ ಥರ ಕೆಂಪಾಗೋಂಗೆ ಹುರ್ಕೊಂಡೆ ನೋಡ್ರಿ. ಇದ್ರಾಗ ಶಾವಿಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ಸಕ್ಕರೆ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್. ಇನ್ನು ಈ ಶಾವಿಗೆ ಆಮೇಲೆ ಹಾಕ್ತೀನಿ ನಾನು. ಅದ್ರೊಳಗೆ ಹುರ್ಕೊಂಡಿಲ್ಲ ನೋಡ್ರಿ, ಸಪ್ರೇಟಾಗಿ ಹುರ್ಕೊಂಡು ಆಮೇಲೆ ಹಾಕ್ತೀನಿ ಫ್ರೆಂಡ್ಸ್. ಈಗ ಇದು ಕುದಿ ಬರಲಿ ರೀ, ಕುದಿ ಬರೋ ಮುನ್ನ ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಕುದಿ ಬರಲಿ ರೀ ಇದು. ಇದಕ್ಕೆ ನೋಡ್ರಿ ಸಕ್ಕರೆ ಹಾಕಾತೀನಿ. ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸಕ್ಕರೆ ಹಾಕೋರಿ.
ನಾ ಮತ್ತು ಆಮೇಲೆ ನೋಡ್ಕೊತೇನೆ, ಸ್ವೀಟ್ ನೋಡ್ಕೊಂಡು ಹಾಕ್ತೇನೆ ರೀ. ಇದು ಕುದಿಬೇಕು ಈಗ. ಇದಕ್ಕೆ ಮತ್ತು ಮಿಲ್ಕ್ ಮೇಡು ಹಾಕ್ತೀನಿ ರೀ ನಾನು. ಈಗಿಷ್ಟು ಮಿಲ್ಕ್ ಮೇಡ್ ಹಾಕೇನ್ರಿ. ಬೇಕಂದ್ರೆ ಆಮೇಲೆ ಒಂದು ಸ್ವಲ್ಪ ಹಾಕ್ಕೊತೇನೆ. ಇದು ಸ್ವೀಟ್ ಇರ್ತೈತೆ ರೀ, ಹಾಗಾಗಿ ಇದು ಹಾಕ್ಕೊಂಡಾದ್ಮೇಲೆ ನಮಗೆ ಸಕ್ರೆ ಬೇಕಂದ್ರೆ ಹಾಕ್ಕೋಬೋದು ನೋಡಿರಿ. ಇದು ಸ್ವೀಟ್ ಮತ್ತು ಅದು ಸ್ವೀಟ್ ಭಾಳ ಹಾಕಿದ್ವಿ ಅಂದ್ರೆ ಭಾಳ ಸಿಹಿ ಆಗಿಬಿಡ್ತೈತಿ. ಹಾಗಾಗಿ ಟೇಸ್ಟ್ ನೋಡ್ಕೊಂಡು ಹಾಕ್ಬೇಕ್ರಿ. ಇದೀಗ ಚಲೋ ತಂಗ ಕುದಿಬೇಕು ನೋಡಿರಿ. ಇದಕ್ಕೊಂದು ಸ್ವಲ್ಪ ಏಲಕ್ಕಿದ್ರೆ ಪುಡಿ ಮಾಡ್ಕೊಂಡು ಹಾಕ್ಕೋಬೇಕ್ರಿ.
ಅಮ್ಮ ಅಮ್ಮ ಸ್ಲೋ ಹಾಕಮ್ಮ.
ನೋಡ್ರಿ ಈಗ ಕುದಿ ಬರಾಕುಂತೈತಿ.
ಹ್ಞೂ മധുരമുണ്ടോ?
ಹ್ಞೂ
ഇനി കുറച്ച് ഇടണം.
കുറച്ച് ಒಂದು ಸ್ವಲ್ಪ
ചണ്ടിയാക്കി തന്നെ ഇട്. എന്താണ് കുറച്ച് മിൽക്ക് മെയ്ഡ്.
ನೋಡ್ರಿ, ಒಂದು ಸ್ವಲ್ಪ ಸಿಹಿ ಕಡಿಮೆ ಆಗೈತೆ, ಹಾಗಾಗಿ ಇನ್ನೂ ಸ್ವಲ್ಪ ಸಕ್ಕರೆನೂ ಹಾಕೀನಿ ಮತ್ತು ಮಿಲ್ಕ್ ಮೇಡ್ ಹಾಕೀನಿ ನೋಡ್ರಿ.
ಹ್ಞೂ.
ಇದಕ್ಕೆ ಹಾಕೋರು ಡಾಲ್ಡ ಹಾಕ್ತಾರೆ, ಡಾಲ್ಡ ಹಾಕಿದ್ರೆ ಬ ಇದಾಗತ್ತೆ ಅಂಥೇಳಿ ನಾನು ಡಾಲ್ಡ ಹಾಕಿಲ್ಲ, ಬೇರೆ ಇದು ತುಪ್ಪ ಅಷ್ಟೇ ಹಾಕೀನಿ ನೋಡ್ರಿ. ಈಗ ಇದು ಕುದಿಯಾತೈತಿ ಫ್ರೆಂಡ್ಸ್. ಈಗ ಇದಕ್ಕೆ ಫ್ರೈ ಮಾಡ್ಕೊಂಡಿದ್ದನ್ನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೆ ನೋಡ್ರಿ, ಇದು ಹಾಕ್ಬಿಡ್ತೀನಿ ಶಾವಿಗೆ.
ಅದು ಕುದ್ದಂಗೆಲ್ಲ ಗಟ್ಟಿ ಹಾಕ್ಕೊಂತ ಬರ್ತೈತೆ ರೀ. ಹಾಗಾಗಿ ನಾನು ಶಾವ್ಗಿನ ಸ್ವಲ್ಪ ಹಾಕೀನಿ ನೋಡ್ರಿ. ಭಾಳ ಆತಂದ್ರೆ ಕುದ್ದು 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 ಗಟ್ಟಿ ಆಗ್ಬಿಡ್ತೈತಿ. ಬಂದಕ್ಕೆ ನೋಡ್ರಿ ಫ್ರೆಂಡ್ಸ, ಸಿಂಪಲ್ ಆಗಿರುವಂಥದ್ದನ್ನು ತೋರಿಸ್ಕೊಟ್ಟೇನಿ. ಎಲ್ಲರೂ ಏನಪ್ಪ ಮುಸ್ಲಿಮ್ಸ್ ಮಂದಿ ಚಲೋ ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಏನೇನು ಹಾಕ್ತಾರೆ ಅನ್ನೋದು ಗೊತ್ತಾಗಲ್ಲ ಅಂತಾರಂತಂದು ತೋರಿಸ್ಕೊಟ್ಟೀನಿ ನೋಡ್ರಿ ನಾನು. ಹಿಂಗೆ ಸಿಂಪಲಾಗಿ ಮಾಡ್ಬೋದು. ಬೇಕಂದ್ರೆ ನಾ ಐಟಮ್ ಹೇಳಿದ್ನಲ್ರಿ, ಉತ್ತತ್ತಿ, ಅದು ದ್ರಾಕ್ಷಿ, ಒಣ ದ್ರಾಕ್ಷಿ ಅದೆಲ್ಲ ಹಾಕ್ಬೋದು ಅಂಥೇಳಿ ಅದೆಲ್ಲ ಹಾಕ್ಬೋದು ನೋಡಿರಿ. ನಾನು ಅದೇನು ಹಾಕ್ಲಾರ್ದೆ ಸಿಂಪಲ್ ನಿಮಗೂ ಈಸಿ ಆಗಲಿ ಅಂಥೇಳಿ ನಾನು ಈ ಥರ ಮಾಡಿ ತೋರ್ಸೀನಿ ನೋಡ್ರಿ ಫ್ರೆಂಡ್ಸ್. ಹೆಂಗೆ ಕಾಣತೈತೆ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಶೇರ್, ಕಮೆಂಟ್, ಲೈಕನ್ನು ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ನಾನು ಇಷ್ಟು ದಿನ ವೀಡಿಯೋನು ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್, ಹಾಗಾಗಿ ಊರಿಗೆ ಹೋಗಿದ್ವಿ, ಹಾಗಾಗಿ ಬ್ಯುಸಿ ಆಗಿದ್ವಿ, ವೀಡಿಯೋ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸು, ಕ್ಷಮೆ ಇರಲಿ. ಇನ್ಮೇಲಂತ್ರ ವೀಡಿಯೋ ಹಾಕ್ತೀನಿ ನಾನು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸು. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೇನೆ friends. Bye bye, take care.